ಪ್ರತಿದಿನ ದೇವರ ವಾಕ್ಯ.
ವಿಮೋಚನಕಾಂಡ 33ನೇ ಅಧ್ಯಾಯ 18ನೆಯ ವಾಕ್ಯ. ಅದಕ್ಕೆ ಮೋಶೆ, ನಿನ್ನ ಮಹಿಮೆಯನ್ನು ದಯಮಾಡಿ ನನಗೆ ತೋರಿಸು ಎಂದು ಕೇಳಿದನು. ಈ ವಾಕ್ಯದಲ್ಲಿ ಮೋಶೆಯು ನೇರವಾಗಿ ದೇವರ ಸಾರೂಪ್ಯವನ್ನು ಕಂಡಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಮೋಶೆಯು ಇಸ್ರಾಯೇಲ್ಯರಿಗೋಸ್ಕರ ಒಡಕಿನಲ್ಲಿ ನಿಂತು ದೇವರ ಮುಂದೆ ಪ್ರಾರ್ಥಿಸುತ್ತಾ ಭಿನ್ನಯಿಸುತ್ತಾ ಇರುವಾಗ ದೇವರ ದಯೆಯನ್ನು ಹೊಂದಿದ್ದೇನೆ ಎಂಬುದು ದೃಢವಾಗುವಂತೆ ದೇವರ ಬಳಿಯಲ್ಲಿ ಒಂದು ಕಾರ್ಯವನ್ನ ಕೇಳುತ್ತಾ ಇದ್ದಾನೆ. ದೇವರೇ, ನಿಮ್ಮ ಮಹಿಮೆಯನ್ನ ದಯಮಾಡಿ ನನಗೆ ತೋರಿಸಿರಿ ಎಂಬುದಾಗಿ. ಆಗ ದೇವರು ಅವನ ಮೇಲೆ ದಯೆ ಇಟ್ಟಂತ ನಿಮಿತ್ತವಾಗಿ, ಅವನ ಮೇಲೆ ವಿಶೇಷವಾದಂಥ ಕರುಣೆಯನ್ನ ಇಟ್ಟಂತ ನಿಮಿತ್ತವಾಗಿ ನೇರವಾಗಿ ಮೋಶೆಯು ತನ್ನ ಸಾರೂಪ್ಯವನ್ನ ನೋಡುವಂತೆ ವಿಶೇಷವಾದಂಥ ಕೃಪೆಯನ್ನ ತೋರಿಸಿದರು. ಆದರೆ ಯಾವ ಮನುಷ್ಯನು ಕೂಡ ದೇವರ ಮುಖವನ್ನು ನೋಡಿ ಬದುಕುವುದಕ್ಕೆ ಆಗದೇ ಇರುವುದರಿಂದ ದೇವರು ಮೋಶೆಯನ್ನು ಒಂದು ಬಂಡೆಯ ಬಿರುಕಿನಲ್ಲಿ ನಿಲ್ಲಿಸಿ ತಾನು ಮುಂದೆ ಹಾದು ಹೋಗುವಾಗ ಅವನಿಗೆ ಕಾಣದೇ ಇರುವಂತೆ ಮರೆ ಮಾಡಿ ಹಾದು ಹೋದ ನಂತರ ಮೋಶೆಯು ತನ್ನ ಹಿಂಭಾಗವನ್ನ ನೇರವಾಗಿ ಸ್ಪಷ್ಟವಾಗಿ ಕಾಣುವಂತೆ ಆ ಶ್ರೇಷ್ಠವಾದಂಥ ಕೃಪೆಯನ್ನ ಅನುಗ್ರಹಿಸಿದರು. ಇದಕ್ಕೆ ಕಾರಣ ಏನೆಂಬುದಾಗಿ ನೋಡುವಾಗ ಮೋಶೆಯು ಅದನ್ನ ಕೇಳಿಕೊಂಡದ್ದು ನೋಡುವಾಗ ಮೋಶೆಯು ಈಗಾಗಲೇ ದೇವರ ಬಳಿಯಲ್ಲಿ ನೇರವಾಗಿ ಮಾತನಾಡುತ್ತಾ ಇದ್ದಾನೆ. ದೇವರ ಮಹಿಮೆಯನ್ನ ಕಂಡಿದ್ದಾನೆ. ಆತನು ಬೆಂಕಿಯಾಗಿ ಇಳಿದು ಬರುವುದನ್ನ ಅನುಭವಿಸಿದ್ದಾನೆ. ಇದೆಲ್ಲ ನಡೆದರೂ ಕೂಡ ಮೋಶೆಗೆ ಇನ್ನೂ ಕೂಡ ದೇವರ ವಿಷಯದಲ್ಲೊಂದು ತೃಪ್ತಿ ಇಲ್ಲ. ನಾನಿನ್ನೂ ಹೆಚ್ಚಾಗಿ ದೇವರನ್ನ ಸವಿಯಬೇಕು, ಆತನೊಟ್ಟಿಗೆ ನಾನಿರಬೇಕು, ಆತನೊಟ್ಟಿಗೆ ಅನ್ಯೋನ್ಯವಾಗಿರಬೇಕೆಂಬಂತ ದಾಹದಿಂದ ದೇವರೇ ನಾನು ನಿಮ್ಮನ್ನ ನೋಡಬೇಕು, ನಿಮ್ಮ ಮಹಿಮೆಯನ್ನ, ನಿಮ್ಮ ಸೌಂದರ್ಯವನ್ನ ನಾನು ನೋಡಬೇಕೆಂಬುದಾಗಿ ಕೇಳಿಕೊಳ್ಳುವಾಗ ದೇವರವನು ಕೇಳಿಕೊಂಡದನ್ನು ಕೂಡ ಅನುಗ್ರಹಿಸಿದರು. ಅವನ ಜೀವಿತದಲ್ಲಿ ದೇವರ ಕೃಪೆಯು ಎಷ್ಟರ ಮಟ್ಟಿಗೆ ಇತ್ತೆಂಬುದನ್ನ ಸ್ಪಷ್ಟವಾಗಿ ತೋರ್ಪಡಿಸಿದರು. ಮೋಶೆಯ ರೀತಿಯಲ್ಲಿ ನಮ್ಮಲ್ಲಿ ಕೂಡ ಅಷ್ಟರ ಮಟ್ಟಿಗಿನ ಒಂದು ಆಸಕ್ತಿ, ಅಷ್ಟರ ಮಟ್ಟಿಗಿನ ಒಂದು ದಾಹ ಇರುವುದಾದರೆ ನಾವು ಕೂಡ ದೇವರನ್ನ ಸವಿಯಬಹುದು, ವಿಶೇಷ ರೀತಿಗಳಲ್ಲಿ ಆತನನ್ನ ಅನುಭವಿಸಬಹುದು, ಆತನ ಅನುಭವಗಳನ್ನ ಪಡೆದುಕೊಳ್ಳಬಹುದು. ಇದನ್ನು ಬಿಟ್ಟು ದೇವರ ಮುಂದೆ ಹೋದರೆ ಸಾಕು, ಬರೀ ಇಹಲೋಕದ ಕಾರ್ಯಗಳು, ಇಹಲೋಕದ ಆಶೀರ್ವಾದಗಳು, ಬರೀ ಅಲ್ಪವಾದಂಥ ವಿಷಯಗಳಿಗೋಸ್ಕರವೇ ಪ್ರಾರ್ಥನೆ ಮಾಡಿಕೊಂಡು ಜೀವಿತವನ್ನ ಕಳೆಯುವುದಾದರೆ ನಿಮಗೋಸ್ಕರ ಇಡಲ್ಪಟ್ಟಿರುವಂಥ ಶ್ರೇಷ್ಠವಾದಂಥ ಅನುಭವಗಳನ್ನ, ನಿಮ್ಮ ಜೀವಿತದ ಮೇಲೆ ದೇವರು ತೋರುವಂಥ ದಯೆಯನ್ನ, ಆ ಕರುಣೆಯನ್ನ ನಿಮ್ಮಿಂದ ಎಂದಿಯೂ ಕೂಡ ಅನುಭವಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಆದ್ದರಿಂದ ನಿಮ್ಮ ಪ್ರಾರ್ಥನೆಗಳಲ್ಲಿ ಇಹಲೋಕದ ಕಾರ್ಯಗಳನ್ನು ಬೇಡಿಕೊಳ್ಳುತ್ತಾ ಇದ್ದೀರಾ, ಅದು ಒಂದು ಭಾಗ ಅಷ್ಟೇ. ಅದಕ್ಕಿಂತ ಬಹಳ ಪ್ರಾಮುಖ್ಯವಾದದ್ದು ನೀವು ಪ್ರಾರ್ಥನೆಯಲ್ಲಿ ದೇವರನ್ನ ದರ್ಶಿಸಬೇಕು, ಆತನನ್ನ ಸವಿಯಬೇಕು, ಆತನ ಮಹಿಮೆಯನ್ನ ನೋಡಬೇಕು, ಆತನ ಪ್ರಸನ್ನತೆಯಲ್ಲಿ ಮುಳುಗಬೇಕು. ಇದನ್ನ ಬಯಸಿ ನೀವು ಪ್ರಾರ್ಥಿಸುವುದಾದರೆ ನಿಶ್ಚಯವಾಗಿ ನಿಮ್ಮ ಜೀವಿತದ ಅವಸ್ಥೆಗಳು ತಾನೇ ತಾನಾಗಿ ಬದಲಾಗುತ್ತದೆ. ಅದಕ್ಕಿಂತ ಹೆಚ್ಚಾಗಿ ನೀವು ದೇವರಲ್ಲಿ ಇನ್ನೂ ಕೂಡ ಬೆಳೆದು ಬರುತ್ತೀರಾ, ಆತನ ರಹಸ್ಯಗಳನ್ನು ಅರಿತುಕೊಳ್ಳುತ್ತೀರಾ, ದೇವರಿಗೋಸ್ಕರ ಇನ್ನೂ ಮಹತ್ತಾಗಿ ಇನ್ನೂ ಬಲವಾಗಿ ಕಾರ್ಯಗಳನ್ನು ಮಾಡುವುದಕ್ಕೆ ಒಪ್ಪಿಸಿಕೊಟ್ಟು ಅದರಂತೆ ಮುನ್ನಡೆಯುತ್ತೀರಾ. ನಿಮ್ಮ ಮೂಲಕವಾಗಿ ದೇವರ ಕಾರ್ಯಗಳು ಸಿದ್ಧಿಗೆ ಬಂದು ಆತನ ನಾಮದ ಮಹಿಮೆಯು ಪ್ರಕಟವಾಗಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಪ್ರಾರ್ಥನೆಯಲ್ಲಿ ದೇವರನ್ನ ದರ್ಶಿಸಬೇಕು, ಆತನನ್ನ ಇನ್ನೂ ಹೆಚ್ಚಾಗಿ ಸವಿದು ನೋಡಬೇಕು, ಇನ್ನೂ ಹೆಚ್ಚಿನ ಅನುಭವಗಳಿಗೆ ನಮ್ಮ ಜೀವಿತವು ಮುನ್ನಡೆಯಬೇಕು ಎಂಬುದನ್ನು ತಿಳಿದು ಅಂತಹ ಒಂದು ಪ್ರಾರ್ಥನಾ ಜೀವಿತಕ್ಕೆ ನಮ್ಮನ್ನ ಸಮರ್ಪಿಸಿ ದೇವರನ್ನ ಪೂರ್ಣ ಹೃದಯದಿಂದ ಹುಡುಕುವವರಾಗಿ, ಪೂರ್ಣ ಆಸಕ್ತಿಯಿಂದ ಆತನಿಗಾಗಿ ಹಾತೊರೆಯುವವರಾಗಿ, ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಂದು ಮೋಶೆಯು ನಿನ್ನ ಎಷ್ಟೋ ವಿಧಗಳಲ್ಲಿ ಸವಿದು ನೋಡಿದ್ದರೂ ಕೂಡ, ಎಷ್ಟೋ ರೀತಿಯ ಅನುಭವಗಳು ಅವನಿಗೆ ಇದ್ದರೂ ಕೂಡ, ನಿನ್ನನ್ನು ಪುನಃ ಅಪ್ಪ ನೋಡಬೇಕು, ನಿನ್ನನ್ನು ನೇರವಾಗಿ ನೋಡಬೇಕು ಎಂಬುದಾಗಿ ಅವನಲ್ಲಿ ಆಸೆ ತೋರಿ ಬಂದ ಹಾಗೆ ನಮ್ಮಲ್ಲಿ ಕೂಡ ಆ ಒಂದು ಆಸೆ ಇದೆ ಕರ್ತನೆ. ನಿಮ್ಮನ್ನು ಇನ್ನೂ ಹೆಚ್ಚಾಗಿ ಸವಿಯಬೇಕು, ನಿಮ್ಮೊಟ್ಟಿಗೆ ಇನ್ನೂ ಅಪ್ಪ ನಾವು ಸೇರಬೇಕು, ಒಂದಾಗಬೇಕು ಕರ್ತನೆ. ನಿಮ್ಮ ಮಹಿಮೆಯನ್ನು ನಾವು ದರ್ಶಿಸಬೇಕು, ನಿನ್ನ ಪ್ರಸನ್ನತೆಯಲ್ಲಿ ಮುಳುಗಬೇಕು. ಅದಕ್ಕಾಗಿ ಸಮರ್ಪಿಸ್ತಾ ಇದ್ದೇವೆ. ನಮ್ಮ ದೋಷಗಳನ್ನು ತೆಗೆದುಹಾಕಿ ಪಾಪಗಳನ್ನು ಪರಿಹರಿಸಿ ವಿಶೇಷವಾದ ನಿನ್ನ ದಯೆಯನ್ನ, ಕರುಣೆಯನ್ನು ನಮ್ಮ ಮೇಲೆ ತೋರಿಸು ಕರ್ತನೆ. ನಿನ್ನ ಸಾನ್ನಿಧ್ಯವನ್ನು ಅನುಭವಿಸುವಂತ ಆ ಭಾಗ್ಯವನ್ನು ಅನುಗ್ರಹಿಸಪ್ಪ. ನಿನ್ನ ದೃಷ್ಟಿಸುವಂತ ಶುದ್ಧ ಕಣ್ಣುಗಳನ್ನ, ನಿರ್ಮಲ ಚಿತ್ತವನ್ನ ಅಪ್ಪ ನಮಗೆ ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಿ ಪರಲೋಕ ಬಾವು ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗಲಿ. ಮೋಶೆಲಿದಂತ ಒಂದು ದಾಹ, ಒಂದು ತವಕ ಒಬ್ಬೊಬ್ಬರಲ್ಲಿ ಕೂಡ ಅಪ್ಪ ಉಂಟಾಗಲಿ ಎಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಇಹಲೋಕದ ಕಾರ್ಯಗಳನ್ನಪ್ಪ ನೀನು ಹೇಗೂ ನೋಡಿಕೊಳ್ಳುತ್ತೀಯ, ಹೇಗೂ ಅದನ್ನು ಒದಗಿಸಿಕೊಡುತ್ತೀಯ. ನಿನ್ನನ್ನು ಹಿಂಬಾಲಿಸುವಾಗ ಕರ್ತ ನಮ್ಮಲ್ಲಿ ಯಾವುದೇ ಕೊರತೆಗಳಿಲ್ಲದಂತೆ ನೀನು ಮಾನಿಸುತ್ತೀಯ ಎಂಬುದನ್ನು ತಿಳಿದು ನಿನಗೆ ಸ್ತೋತ್ರಗಳನ್ನು ಸಮರ್ಪಿಸುತ್ತಾ ನಿನ್ನನ್ನು ಇನ್ನೂ ಹೆಚ್ಚಾಗಿ ಸವಿದು ನೋಡುವಂತಹ ಭಾಗ್ಯವನ್ನು ನಮಗೆ ಅನುಗ್ರಹಿಸಬೇಕೆಂಬುದಾಗಿ ಬೇಡುತ್ತಾ ಇದ್ದೇನೆ. ನೀನು ಆ ರೀತಿಯಾಗಿ ಮಾಡುವಂತ ನಿನ್ನ ಕೃಪೆಗೋಸ್ಕರ, ಪ್ರೀತಿಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಯನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.